ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಮಾಕ್ಷಿ, Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ರದ್ದು ತಿಂಡಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? ನಾವಿವತ್ತು ಹೋಗಿರೋದು ಮಾವಿನಕೆರೆ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮದು ಮನೆ ದೇವರು ರಂಗನಾಥ ಸ್ವಾಮಿ, ಮಾವಿನ ಬೆಟ್ಟದ ರಂಗನಾಥ ಸ್ವಾಮಿ. ಹಂಗಾಗಿ ನಾವು ಮನೆ ದೇವ್ರಿಗೆ ಹೋಗಿದ್ವಿ. ನಾನು, ನಮ್ಮನೆಯವರು, ಮಗಳು, ಹಾಗೆ ನಮ್ಮ ರಿಲೇಷನ್ ಎಲ್ಲ ಹೋಗಿದ್ವಿ. ನಮ್ಮ ಊರ್ಗೀತರು, ಅವ್ರ ಮಗ ಎಲ್ಲ ಒಂದು 6 ಜನ ಹೋಗಿದ್ವಿ. ನಾವು ಬೆಳಗ್ಗೆನೇ ದಿನನಿತ್ಯದ ಕೆಲಸ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. 11 ಗಂಟೆಗೆ ಹೊರಟ್ವಿ. ನಾವಾಗ ಅಲ್ಲಿಗೆ ಹೋಗೋಷ್ಟೊತ್ತಿಗೆ 12 ಗಂಟೆ ಆಯಿತು. ಹಂಗಾಗಿ ಅಲ್ಲಿ ದೇವಸ್ಥಾನ ಅಲಂಕಾರ ಮಾಡ್ತಾಯಿದ್ರು. ಅಲ್ಲಿ ತುಂಬ ಜನ ಇದ್ದರು. ತುಂಬ ಜನ ಎಲ್ಲ ಮದುವೆ ನಡೀತಾ ಇತ್ತು. ಒಂದು ಮದುವೆ ಮುಹೂರ್ತ ಎಲ್ಲ ಆಗಿತ್ತು. ಹಾಗೆ ತುಂಬ ಜನ ಇದ್ದರು. ಅಲಂಕಾರ ಮಾಡೋಕ್ಕೆ ಅಂತ ಬಾಗ್ಲಾಕ್ಬಿಟ್ಟಿದ್ರು. ನಾವು ಹೋದಾಗ ಅಲಂಕಾರ ಮಾಡೋಕ್ಕೆ ಬಾಗ್ಲಾಕಿದ್ರು. ಅದು ಸ್ವಲ್ಪ ಹೊತ್ತು 1 ಅವರ್ ಆಗುತ್ತೆ ಅಲಂಕಾರ ಮಾಡೋದು. ನಾವು ಹಂಗೆ ಅಲ್ಲೆಲ್ಲ ಜನ ಎಲ್ಲ ಕೂತಿದ್ರು, ತುಂಬ ಜನ ಎಲ್ಲ ಬಂದಿದ್ದರು. ಅದು ಪ್ರೇಕ್ಷಣೀಯ ಸ್ಥಳ, ಎಲ್ಲರೂ ನೋಡೋಕೆ ಬರ್ತಾರೆ. ಬೆಂಗಳೂರಿಂದೆಲ್ಲ ಜನ ಬಂದಿದ್ದರು. ಇದೇ ಮೊದಲನೇ ಬಾರಿಗೆ ಬಂದಿದ್ದಂತೆ, ಹಂಗಾಗಿ ಅವ್ರಿಗೆಲ್ಲ ಗೊತ್ತಿಲ್ಲ. ಇದು ಬೆಟ್ಟದ ಮೇಲೆ ತುಂಬ ಚೆನ್ನಾಗಿದೆ. ಇದು ಒಂದು ಕಲ್ಲು ಬಂಡೆ ಕೆಳಗಡೆ ಇಡೋದು, ಒಳಕಲ್ದು ಮೂರ್ತಿ ಇರುತ್ತಲ್ಲ, ಆ ಥರದಲ್ಲಿ ಉದ್ಭವ ಆಗಿರೋದು ರಂಗನಾಥ ಸ್ವಾಮಿ. ನಮ್ಮ ಮದುವೆ ಆಗೋ ವರ್ಷದಲ್ಲಿ ನಾವು ನಮ್ಮ ಮನೆ ದೇವರು ಅಂತ ಕರ್ಕೊಂಡು ಹೋದಾಗ ಫಸ್ಟ್ ಮೊದಲನೇ ಪೂಜೆ ಮಾಡ್ಸೋಕೆ ಕರ್ಕೊಂಡು ಹೋಗಿದ್ರು. ಹೊಸ ಗಂಡ ಹೆಂಡ್ತಿನ ಕರ್ಕೊಂಡೋಗಿ ತುಂಬ ಅಭಿಷೇಕ ಎಲ್ಲ ಇಡಿಸಿದ್ರು. ಅವಾಗ ಹೋದಾಗ ನಂಗೆ ಅದೇ ಮೊದಲು ನಾನು ನೋಡಿದ್ದು. ಆವಾಗ ಅಲ್ಲೆಲ್ಲ ಎಲ್ಲರನ್ನೂ ಕೂರಿಸಿ ತುಂಬ ಜನ ಬಂದಿದ್ದರು. ಎಲ್ಲರನ್ನೂ ಕೂರಿಸಿ ಅಭಿಷೇಕ ಎಲ್ಲ ಮಾಡಿದರು. ಎಲ್ಲ ನೋಡಿದ್ವಿ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ನನಗೆ ಅವಾಗ ಈ ಥರನೂ ಇರುತ್ತಾ ದೇವರು ಅಂತ ಅನ್ನಿಸ್ತು. ಕಲ್ಲು ಕೆಳಗಡೆ ಇದೆ, ಇನ್ನೇನು ಕಲ್ಲು ಬಂಡೆ ಕೆಳಗಡೆ ಇರೋದು. ಅದೆಲ್ಲ ನಾವು ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಅವಾಗ ನಮ್ಮ ಫ್ಯಾಮಿಲಿಲಿ ಏನು ಅಂದರೆ ಪ್ರತಿಯೊಬ್ರಿಗೂ ಮಕ್ಕಳಾದರೆ ಮುಡಿ ಕೊಡೋಕ್ಕೆ, ವರ್ಷದೊಳಗಡೆ ಮುಡಿ ಕೊಡೋಕ್ಕೆ ಆ ದೇವ್ರಿಗೆ ಹೋಗಬೇಕು. ಆ ದೇವ್ರು ರಂಗನಾಥ ಸ್ವಾಮಿಗೆ ಹೋಗ್ಬಿಟ್ಟು ನಾವು ಅಲ್ಲಿ ಮೇಲ್ಗಡೆ ಬೆಟ್ಟದ ಮೇಲೆ ರಂಗನಾಥ ಸ್ವಾಮಿಗೆ ಮುಡಿ ಎಲ್ಲ ಕೊಡಬೇಕು. ಕೊಟ್ಟು ಅಭಿಷೇಕ ಎಲ್ಲ ಇಡಿಸಿ ಪೂಜೆ ಮಾಡಿಸ್ಬೇಕು. ಹಂಗೆ ಕೆಳಗಡೆ ಇಳಿದ್ರೆ ಅಲ್ಲಿ ಬಂಟೆ ಅಂತ ಇರುತ್ತೆ. ಅಲ್ಲಿ ನಾವು ಮರಿ ಹೊಡೆಯೋದು, ಕೋಳಿ ಕುಯ್ಯೋದು, ಅದೆಲ್ಲ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಆವಾಗ ನಮ್ಮ ಮಗಳಿಗೂ ಮಾಡಿದ್ವಿ, ನಮ್ಮ ಭಾವನ ಮಗಂಗೆ, ಹಾಗೆ ನನ್ನ ಮಗಳಿಗೆಲ್ಲ ಮಾಡಿದ್ವಿ. ಅವಾಗ ಮುಡಿ ಕೊಟ್ಟಿದ್ವಿ. ಹಾಗೆ ಅಲ್ಲಿ ನೋಡಿ ಮೂರ್ತಿ ಇದೆ, ಮೇಲೊಂದು ಮೂರ್ತಿ ಇದೆ ಅದು. ಆಮೇಲೆ ಕೆಳಗಡೆ ಇಲ್ಲಿ ನೋಡಿ ಅಲಂಕಾರ ಮಾಡಿದ್ದಾರೆ ಹೂಗಳಿಂದ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಯಾವಾಗಲೂ ಅಷ್ಟೇ, ಯಾವಾಗಲೂ ಇದೇ ಥರ ಅಲಂಕಾರವಾಗಿರುತ್ತೆ ದೇವರು. ಅಲಂಕಾರ ಮೂರ್ತಿ ಅಂತೆ ವಿಷ್ಣು ದೇವರು. ಹಂಗಾಗಿ ಅಲಂಕಾರನೇ ತುಂಬ ಚೆಂದ. ಅಲ್ಲಿ ಅಭಿಷೇಕ ಎಲ್ಲ ಮಾಡ್ತಾರೆ. ಅವಾಗ ಗಂಧ ಎಲ್ಲ ಇಟ್ಟಿರ್ತಾರೆ. ಆ ಗಂಧನ ನಮಗೆ ಅಲ್ಲಿ ಬಟ್ಲಿಗೆ ಹಾಕ್ಬಿಟ್ಟು ಕೊಟ್ಟಿರ್ತಾರೆ. ಅದನ್ನು ಹಚ್ಕೋತೀವಿ. ಅದು ಹಚ್ಕೊಂಡ್ರೆ ಏನೋ ಒಂಥರ ಘಮ ಮತ್ತು ಒಳ್ಳೆ ವೈಬ್ರೇಷನ್ ಸಿಗುತ್ತೆ, ಪಾಸಿಟಿವ್ ಎನರ್ಜಿ ಸಿಗುತ್ತೆ. ನೋಡಿ, ತುಂಬ ಚೆನ್ನಾಗಿ ಅಭಿಷೇಕ ಮಾಡ್ತಾರೆ. ತುಂಬ ಜನ ಭಟ್ರುಗಳಿದ್ದಾರೆ ಅಲ್ಲಿ. ಆ ಮಂತ್ರಗಳೆಲ್ಲ ಹೇಳ್ಕೊಂಡು ಆ ವೇದಗೋಷ್ಠಿನೇ ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಅಷ್ಟು ಚೆನ್ನಾಗಿ ಅರ್ಚನೆ ಮಾಡಿ, ಕುಂಕುಮಾರ್ಚನೆ ಮಾಡಿ, ಎಲ್ಲರೂ ಕೈಯು ನಾವು ನಿಂತಿದ್ವಲ್ಲ ಅವ್ರಿಗೆಲ್ಲರಿಗೂ ಅರ್ಚನೆಗೆ ಹೇಳಿ ಅಂದರು. ಎಲ್ಲರ ಹೆಸ್ರುಗಳ್ನು ಹೇಳಿದ್ರು ಎಲ್ಲರೂ. ನಾನು ಹೇಳಿದೆ ನಮ್ಮ ಮನೆಯವ್ರ ಹೆಸರು, ಆಮೇಲೆ ರಾಶಿ ಗೋತ್ರ ಎಲ್ಲ ಹೇಳಿದೆ, ನಕ್ಷತ್ರ ಎಲ್ಲ. ಎಲ್ಲರೂ ಅಷ್ಟೇ ಅರ್ಚನೆ ಮಾಡಿಸಿದ್ರು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಬಾಗಿಲು ತೆಗೆದ್ರು. ಆವಾಗ ನಾವು ಸ್ವಲ್ಪ ಜನನೇ ಹೋಗಿ ಅಲ್ಲಿ ಕೂರಕ್ಕೆ ಜಾಸ್ತಿ ಜಾಗ ಇಲ್ಲ, ಸ್ವಲ್ಪ ಜನನೇ ಹೋಗಿ ಕೂತ್ಕೊಂಡು ಮತ್ತು ಅವ್ರನ್ನ ಕಳಿಸ್ತಾರೆ. ಮತ್ತು ನೆಕ್ಸ್ಟ್ ಸ್ವಲ್ಪ ಜನ ಕೂತ್ಕೋಬೇಕು. ಆದರೂ ಜನಗಳಿಗೆ ಅರ್ಥ ಆಗಲ್ಲ, ಒಂದೇ ಸಮ ನುಗ್ತಾ ಇರ್ತಾರೆ, ಬೀಳಂಗಾಗುತ್ತೆ. ಹಂಗಾಗಿ ಸ್ವಲ್ಪನೇ ಜಾಗ ಅಲ್ಲಿ. ಅಲ್ಲಿ ನೋಡೋಕ್ಕೆ ನೋಡಿದ್ದು ಡಿಫ್ರೆಂಟ್ ಆಗಿದೆ ಈ ದೇವಸ್ಥಾನ. ಎಲ್ಲ ದೇವಸ್ಥಾನಗಳ ಥರ ಅಲ್ಲ. ಅಲ್ಲಿ ಬಗ್ಗಿ ನೋಡಬೇಕು ನಾವು ದೇವ್ರನ್ನ, ಒಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕು. ಆ ಕಡೆ ಹೋದರೆ ಆಂಜನೇಯ ಸ್ವಾಮಿ ಇದೆ, ಅಲ್ಲಿ ಸ್ವಲ್ಪ ಫ್ರೀ ಆಗಿದೆ, ಆ ಕಡೆ ಒಂದು ಬಾಗಿಲಿದೆ, ಹಂಗೆ ಹೋಗ್ಬೋದು. ಅದು ಇಲ್ಲಿ ಕೂತ್ಕೊಂಡು ಅವೆಲ್ಲ ಅರ್ಚನೆ ಎಲ್ಲ ಮಾಡಿಸಿ, ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಪೂಜೆ ಕೊಟ್ಟಿರ್ತೀವಲ್ಲ ಸಾಮಾನು, ಅದನ್ನ ಇಸ್ಕೊಂಡು ನಾವು ಆ ಕಡೆಗೆ ಹೋಗಬೇಕು. ಸ್ವಲ್ಪ ಸ್ವಲ್ಪ ಜನನೇ ಆಗಿ ಬಿಡ್ತಾರೆ ಅಲ್ಲಿ ನಮ್ಗೆ ನೋಡೋಕ್ಕೆ. ಹಂಗಾಗಿ ಅಲ್ಲಿ ನಮಗೆ ಬಿಟ್ಟರು ನಮ್ಮನ್ನು. ನನಗೆ ಸ್ವಲ್ಪ ಕೂರೋಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ಆಮೇಲೆ ನಮ್ಮ ಮನೆಯವರು ಮಗಳೆಲ್ಲ ಕೂತಿದ್ರು, ಎಲ್ಲ ಅರ್ಚನೆ ಎಲ್ಲ ಮಾಡಿಸಿದ್ವಿ. ನಾನು ಒಂದು ನಿಮಿಷ ಕೂತ್ಕೊಳ್ಳಿಲ್ಲ, ಮುಂದಕ್ಕೆ ಹೋಗಿ ಕೂತ್ಕೊಂಡೆ. ಆಮೇಲೆ ಆ ಕಡೆ ಆಂಜನೇಯ ಸ್ವಾಮಿ ಹತ್ರ ಅರ್ಶಿನ ಕುಂಕುಮ ಹಾಗೆ ಗಂಧ ಎಲ್ಲ ಇಟ್ಟಿದ್ರು. ನೋಡಿ ಮಂಗಳಾರತಿ ಕೊಟ್ಟರು, ಮಂಗಳಾರತಿ ಎಲ್ಲ ತೊಗೊಂಡ್ವಿ. ತಗೊಂಡಾದ್ಮೇಲೆ ಆ ಕಡೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಈ ಪೂಜೆಗೆ ಕೂತಿರ್ತೀವಲ್ಲ, ಅವಾಗ ಜನಗಳೆಲ್ಲ ಮಾತಾಡ್ತಿರ್ತಾರೆ. ಹಂಗಾಗಿ ಜೋಯಿಸರು ಬೇಜಾರು ಮಾಡ್ಕೋತಾಯಿದ್ರು, ನಿಮ್ಮದೇ ಮಾತುಗಳಾಗುತ್ತಲ್ಲ ಮಾತಾಡಬೇಡಿ ಅಂತ. ಆಮೇಲೆ ಎಲ್ಲರೂ ಸೈಲೆಂಟಾಗಿ ಸುಮ್ಮನೆ ಕೂತ್ಕೊಂಡ್ವಿ. ಹಾಗೆ ನೋಡಿ ಇದು ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿಗೂ ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಈ ಕಡೆ ಜೋಯಿಸ್ರುಗಳೆಲ್ಲ ನೋಡಿ ಗಂಧಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅಲ್ಲಿ ಕೊಡ್ತಾರೆ. ಎಲ್ಲರೂ ಇಟ್ಕೋತೀವಿ ಅದನ್ನು. ಅದು ಇಟ್ಕೊಂಡ್ರೆ ಎಷ್ಟು ಗಮ್ ಅಂತ ಇರುತ್ತೆ ದೇವ್ರದ್ದು ಮೈ ಮೇಲಿಂದು ಗಂಧನ. ಹಂಗಾಗಿ ಇಲ್ಲೆಲ್ಲ ಭಟ್ರುಗಳೆಲ್ಲ ಇದ್ರು ಈ ಕಡೆ. ಆಮೇಲೆ ಇಲ್ಲಿ ಕುಂಕುಮ ಎಲ್ಲ ಇಟ್ಟಿದ್ರು. ಇಲ್ಲೂ ಮಂಗಳಾರತಿ ಮಾಡಿಕೊಡ್ತಾರೆ ಈ ದೇವ್ರಿಗೂ. ತೀರ್ಥ ಎಲ್ಲ ಕೊಡ್ತಾರೆ, ತೀರ್ಥ ಹೂವು ಪ್ರಸಾದ ಎಲ್ಲ ಕೊಡ್ತಾರೆ. ಹೋದ ವಾರ ಮಾವಿನಕೆರೆ ರಂಗನಾಥ ಸ್ವಾಮಿದು ತೇರಾಗಿತ್ತು. ಅಲ್ಲಿ ಊರೊಳಗಡೆನೂ ತೇರಿದೆ, ಅಲ್ಲಿ ವೆಂಕಟರಮಣ ಸ್ವಾಮಿ ಇದೆ, ಇಲ್ಲಿ ಬೆಟ್ಟದ ಮೇಲೆ ರಂಗನಾಥ ಸ್ವಾಮಿ ಇದೆ. ನಾವು ಹೋದ ವಾರ ಹೋಗೋಕ್ಕಾಗಿರಲಿಲ್ಲ, ಹಂಗಾಗಿ ನಾವು ಈ ವಾರ ಹೋದ್ವಿ. ಹೋಗಲೇಬೇಕು ಮನೆ ದೇವ್ರಿಗೆ, ಹೋಗ್ತಾ ಇರಬೇಕು. ನಾವು ವರ್ಷಕ್ಕೊಂದು 5 ಸಲ ಹೋಗ್ತೀವಿ, 5-6 ಸಲ ಹೋಗ್ತೀವಿ. ಹೋಗಿ ಒಂದು ನಮಸ್ಕಾರ ಮಾಡಿಕೊಂಡು ನಮ್ಮ ಕೈಲಿ ಪೂಜೆ ಎಲ್ಲ ಮಾಡ್ಸೋಕ್ರೆ ಮಾಡಿಸ್ತೀವಿ, ಒಂದೊಂದು ಸಲ ಅಭಿಷೇಕ ಮಾಡಿಸ್ತೀವಿ, ಇಲ್ಲ ಪೂಜೆ ಕೊಟ್ಟಿರ್ತೀವಿ, ಇದೆಲ್ಲ ಮಾಡ್ತೀವಿ ನಾವು. ಹಾಗಾಗಿ ಎಲ್ಲರ ಮನೇಲೂ ಅಷ್ಟೇ, ಎಲ್ಲರ ಮನೆ ಮನೆ ದೇವ್ರುಗಳಿಗೂ ಹೋಗಿ ಬರಬೇಕು, ಯಾರೂ ಉದಾಸೀನ ಮಾಡಬಾರ್ದು. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಹೋಗಿ ಬರಬೇಕು. ವರ್ಷಕ್ಕೆ ಆಗದಿದ್ದರೆ ಒಂದು ವರ್ಷಕ್ಕೆ 2 ಸಲನಾರು ಒಂದು ಸಲ ಹೋಗಬೇಕು. ಇಲ್ಲ ಹೋಗೋಕೆ ಹತ್ರ ಆಗುತ್ತೆ, ಎಲ್ಲ ಚೆನ್ನಾಗಿದೆ ಸಮಯ ಅಂದರೆ ಹೋಗೋಗಿ ಬರ್ತಾ ಇರಬೇಕು. ಹೋಗಿ ಬಂದ್ರೇ ಸಮಾಧಾನ. ನಮ್ಮನ್ನು ಕಾಯೋದೇ ಆ ದೇವರು, ನಮ್ಮ ಮನೆತನ ಎಲ್ಲ ಕಾಯೋದೇ ಆ ದೇವರು ರಂಗನಾಥ ಸ್ವಾಮಿ. ಅವ್ರವ್ರ ಮನೆ ಪದ್ಧತಿ ಥರ ಅವ್ರು ನಡ್ಕೊಳ್ಬೇಕು. ನಮ್ಮನೆ ಪದ್ಧತಿದಲ್ಲಿ ನಾವು ಇಲ್ಲಿಗೆ ಅಭಿಷೇಕ ಎಲ್ಲ ಮಾಡಿಸಿ ಮಕ್ಕಳೆಲ್ಲ ಆದರೆ ಮುಡಿ ಕೊಡ್ತಾರೆ ಪ್ರತಿಯೊಬ್ಬರಿಗೂ ಅಷ್ಟೇ, ಮೊಮ್ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ರಿಗೂ. ಹಾಗೆ ಒಂದೊಂದು ಸಲ ನಾವು ಅಲ್ಲಿ ನಾನ್ ವೆಜ್ಜು ಮಾಡ್ಕೊಂಡು ಬರ್ತೀವಿ. ಅದು ಸಪ್ರೇಟ್. ಈ ಕಡೆ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಕೆಳಗೆ ಇಳಿದ್ರೆ ಮೆಟ್ಲು ಹತ್ಬೇಕು. ಮುಂಚೆ ಎಲ್ಲ ಮೆಟ್ಲತ್ತೇ ಹೋಗ್ಬೇಕಿತ್ತು, ತುಂಬ ಮೆಟ್ಲಿತ್ತು. ಬೆಟ್ಟಕ್ಕೆ ಬರಬೇಕು ಅಂದರೆ ಮೆಟ್ಲು ಹತ್ಬೇಕಲ್ಲ ಅಂತ ಒಂದು ಹೋಗಿ ಬಂದು ಒಂದು ವಾರ ಸುಧಾರಿಸ್ಕೋಬೇಕಿತ್ತು. ಅವಾಗೆಲ್ಲ ಸಾಮಾನೆಲ್ಲ ಹೊತ್ಕೊಂಡು ಹೋಗ್ಬೇಕಿತ್ತು ಪ್ರತಿಯೊಂದನ್ನು. ಈಗಲೂ ಅಷ್ಟೇ, ಅಲ್ಲಿ ನಾವು ಬಂಟೆ ನಾನ್ ವೆಜ್ ಮಾಡ್ಬೇಕಾದ್ರೆ ಅಲ್ಲಿ ಸಾಮಾನು ತಗೊಂಡೋಗ್ಬೇಕು, ಪ್ರತಿಯೊಂದು ನೀರು ಸಹ ತಗೊಂಡೋಗ್ಬೇಕು. ಅಲ್ಲಿ ಏನೂ ಇಲ್ಲ, ದೇವರಿದೆ ಅಲ್ಲಿ. ಅಲ್ಲಿಗೆ ಪ್ರತಿಯೊಂದು ಸಾಮಾನು ತಗೊಂಡೋಗ್ಬೇಕು. ತಗೊಂಡೋಗಿ ಪೂಜೆ ಮಾಡಿಸಿ ಅಲ್ಲಿ ನಾನ್ ವೆಜ್ ಎಲ್ಲ ಮಾಡಿಕೊಂಡು ಊಟ ಮಾಡ್ಕೊಂಡು ಕೆಳಗಿಳಿಬೇಕು. ನೀನು ನಾನ್ ವೆಜ್ ತಿಂದಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು, ಇಲ್ಲಾಂದರೆ ಹೋಗಂಗಿಲ್ಲ. ಒಂದ್ಸಲ ಅಲ್ಲಿ ಹೋಗಿ ನೋಡ್ಕೊಂಬಂದ್ಮೇಲೆ ಮತ್ತೆ ಇಲ್ಲಿ ಊಟ ಮಾಡ್ಕೊಂಡೆ ಕೆಳಗಿಳಿಬೇಕು. ತುಂಬ ಫಂಕ್ಷನ್ಗಳಾಗುತ್ತೆ ನಮ್ಮ ಮನೇಲಿ, ಫ್ಯಾಮಿಲಿಗಳೆಲ್ಲ ದೊಡ್ಡ ಫ್ಯಾಮಿಲಿ ನಮ್ಮದು. ಹಂಗಾಗಿ ನಾವಲ್ಲಿ ಹೋಗ್ತಾ ಇರ್ತೀವಿ. ಅಲ್ಲಿ ಸುಮಾರು ಜನ ಜೋಯಿಸ್ರುಗಳೆಲ್ಲ ಇದ್ದಾರೆ. ಅವ್ರಿಗೆಲ್ಲ ಫಸ್ಟು ಅಭಿಷೇಕ ಎಲ್ಲ ಮಾಡಿದವ್ರಿಗೆ ತೀರ್ಥ ಪ್ರಸಾದ ಕೊಡ್ತಿದ್ರು. ಅವ್ರದ್ದೆಲ್ಲ ತಗೊಂಡೋದ್ಮೇಲೆ ನಮಗೆ ಕೊಡ್ತಾರೆ. ನಮಗೆಲ್ಲ ಆಚೆ ಕಡೆ ಇಟ್ಟಿದ್ರು ತೀರ್ಥ ಪ್ರಸಾದ ಎಲ್ಲ. ನಾವು ಎಲ್ಲ ತೀರ್ಥ ಪ್ರಸಾದ ಇಸ್ಕೊಂಡ್ವಿ. ಹಾಗೆ ತಲೆ ಮೇಲೆ ಅದು ಮುಟ್ಟಿಸ್ತಾರಲ್ವ, ಅದನ್ನೆಲ್ಲ ಮುಟ್ಸಿದ್ರು. ತೀರ್ಥ ತಗೊಂಡ್ವಿ, ಹೂವು ಅರ್ಶಿನ ತಗೊಂಡ್ವಿ, ಹಾಗೆಯೇ ಕುಂಕುಮ ಇಟ್ಕೊಂಡ್ವಿ. ಇಲ್ಲಿ ನೋಡಿ ಗುಡ್ಡದಲ್ಲೇ ಫುಲ್ಲು, ಮುಂಚೆ ಎಲ್ಲ ಈ ಥರನೂ ಇರಲಿಲ್ಲ, ಇನ್ನೂ ಚಿಕ್ಕದಾಗಿತ್ತು. ನೋಡಿ ಈ ಕಡೆಯಿಂದ ಕೆಳಗಡೆ ಹೋಗೋದು, ಕೆಳಗಡೆ ಇಳಿದ್ಬಿಟ್ಟು ಅಲ್ಲಿ ಮಧ್ಯದಲ್ಲಿ ಅಲ್ಲಿ ನಾನ್ ವೆಜ್ ಮಾಡೋದಲ್ಲಿ ಆ ದೇವ್ರಿಗೆ. ಇದೆಲ್ಲ ತುಂಬ ಚೆನ್ನಾಗಿದೆ ವಾತಾವರಣ. ನೋಡಿ ತುಂಬ ಸುತ್ತ ಇಲ್ಲಿ ಗಿಡಗಳೆಲ್ಲ ಹಾಕಿದ್ದಾರೆ, ಹೂವಿನ ಗಿಡ ಹಾಕಿದ್ದಾರೆ ಇಲ್ಲಿ. ಮೊನ್ನೆ ಪೂಜೆ ಆಯ್ತಲ್ಲ, ಅವಾಗ ಚಪ್ರ ಹಾಕಿದ್ರು. ಇಲ್ಲಿ ಗರುಡಗಂಬ ನಿಲ್ಲಿಸಿದ್ದಾರೆ ಈ ಕಡೆಗೆ. ಮುಂಚೆ ನಾವು ಬಂದಾಗ ಇಷ್ಟು ಇಂಪ್ರೂವ್ಮೆಂಟ್ ಆಗೇ ಇರಲಿಲ್ಲ, ತುಂಬ ಚಿಕ್ಕದಾಗಿತ್ತು ಜಾಗ. ಆಮೇಲೆ ಆಮೇಲೆ ಎಲ್ಲರೂ ಅಲ್ಲಿ ಇದನ್ನ ಮಾಡಿಸಿದ್ರು, ನೀಟಾಗಿ ಮಾಡಿಸಿದ್ದಾರೆ. ರೋಡ್ ಹೋಗಂಗೆ ಮಾಡಿದ್ರಲ್ಲ, ವೆಹಿಕಲ್ ಎಲ್ಲ ದೇವಸ್ಥಾನ ಹತ್ರಕ್ಕೆ ಹೋಗುತ್ತೆ. ಮುಂಚೆ ಎಲ್ಲ ನಡ್ಕೊಂಡೇ ಬರಬೇಕಾಗಿತ್ತು. ಈಗ ನೋಡಿ ತೀರ್ಥ ಪ್ರಸಾದ ಎಲ್ಲ ಕೊಟ್ಟರು. ಹಾಗೆ ನಾವು ತೀರ್ಥ ಪ್ರಸಾದ ಹಾಕ್ಸ್ಕೊಂಡು ಒಂದು ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡು ನಾವಿಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂದರೆ ಫುಲ್ಲು ಗಾಳಿ, ಒಳ್ಳೆ ಗಾಳಿ ಬರುತ್ತೆ, ಗಾಳಿ ಬೆಳಕು, ಹಾಗೆಯೇ ಆ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಮೊಸರನ್ನ ಕೊಟ್ಟರು ಪ್ರಸಾದನ ಎಲ್ರಿಗೂ. ಯಾರ್ಯಾರು ಅಭಿಷೇಕಕ್ಕೆ ಕೊಟ್ಟಿರ್ತಾರೆ, ತುಂಬ ಜನ ಅಭಿಷೇಕಕ್ಕೆ ಕೊಟ್ಟಿರ್ತಾರೆ, ಅವ್ರಿಗೆಲ್ಲ ಪೊಂಗಲ್ಲು, ರಸಾಯನ, ಮೊಸರನ್ನ ಪ್ಯಾಕ್ಗಳು ಕೊಡ್ತಾರೆ. ಇಲ್ಲಿ ಎಲ್ರಿಗೂ ಎಲ್ಲಾದ್ರಿಗೂ ಜನರಲಾಗಿ ಎಲ್ರಿಗೂ ಪ್ರಸಾದ ಕೊಡಬೇಕಲ್ವ, ಹಂಗಾಗಿ ಮೊಸರನ್ನ ಕೊಟ್ಟರು. ಮೊಸರನ್ನ ಪ್ರಸಾದನೇ ತುಂಬ ಚೆಂದ, ಏನೇ ಪ್ರಸಾದ ಆದರೂ ಮೊಸರನ್ನ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲರೂ ಮೊಸರನ್ನ ನಾವು ಇಸ್ಕೊಂಡು ತಿಂದ್ವಿ. ತಿನ್ಕೊಂಡು ನಾವು ಆಚೆ ಕಡೆ ಬಂದ್ವಿ, ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಕೂತ್ಕೊಂಡು ವಾತಾವರಣ ಎಲ್ಲ ನೋಡ್ತಿದ್ವಿ. ಎಷ್ಟು ಅಲ್ಲಿ ಕೂತ್ಕೊಂಡಿದ್ರೆ ಆಚೆ ಹೋಗೋಣ ಅಂತ ಮನಸ್ಸೇ ಬರಲ್ಲ. ಇಲ್ಲಿ ಮದುವೆ ಇದರಿಂದ ಅಲ್ಲೆಲ್ಲ ಚೇರ್ ಹಾಕ್ಸಿದ್ರು, ಹಂಗಾಗಿ ಅಲ್ಲಿ ಕೂತ್ಕೊಂಡ್ವಿ. ಇಲ್ಲಿ ಹೊರಗಡೆ ಕೂತ್ಕೊಳ್ಳೋಕ್ಕೂ ಚೆನ್ನಾಗಿದೆ. ಮದುವೆ ಮನೆಯಲ್ಲಿ ಶಾಮಿಯಾನ ಹಾಕ್ಸಿ ಕ್ಯಾಂಟೀನಿಂಗಲ್ಲಿ ಅಡುಗೆ ಎಲ್ಲ ಮಾಡಿಸಿದ್ರು ಅನಿಸುತ್ತೆ, ಅಲ್ಲಿ ಊಟ ಎಲ್ಲ ಆಗ್ತಾಯಿತ್ತು. ನಾವು ಅಲ್ಲಿ ಪ್ರಸಾದ ಎಲ್ಲ ಕೊಟ್ಟರೆ ತಿನ್ಕೊಂಡು ಇಲ್ಲೇ ಕೆಳಗೆ ಇಳ್ದು ಇಲ್ಲಿ ದಾಸಪ್ಪ ಇರ್ತಾರೆ, ಅವರು ಎಲ್ಲರಿಗೂ ನಾಮ ಇಡ್ತಿರ್ತಾರೆ. ಹಂಗಾಗಿ ಎಲ್ಲ ನಾಮ ಇಡ್ಸ್ಕೊಳ್ಳೋರೆಲ್ಲ ನಾಮ ಇಡ್ಸ್ಕೊಂಡ್ರು, ಶಂಖ ಎಲ್ಲ ಕೂಗಾಕಿದ್ರು, ಹಂಗಾಗಿ ನಾಮ ಇಡ್ಸ್ಕೊಂಡ್ರು. ನಾವಿಲ್ಲಿ ಕೆಳಗೆ ಇಳಿದ್ಬಿಟ್ಟು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವಲ್ಲಿ ಚರ್ಮುರಿ ಮಾರ್ತಾಯಿದ್ರು. ಚರ್ಮುರಿ ಹತ್ರ ಹೋಗಿ ಚರ್ಮುರಿ ತಿಂದ್ವಿ. ಎಲ್ಲರೂ ಚರ್ಮುರಿ ಮಾಡಿಸ್ಕೊಂಡು ತಿಂದ್ವಿ. ಹಾಗೆ ಚಕ್ಲಿ ತಿಂದ್ವಿ. ಚಕ್ಲಿ ತಿಂದು ನಾವು ಪ್ರತಿದಿನ ಬಾಗಿಲು ತೆಗಿತಾರೆ ದೇವಸ್ಥಾನ, ಪೂಜೆ ಎಲ್ಲ ಆಗುತ್ತೆ. ಹಾಗೆ ಭಾನುವಾರವಂತೂ ತುಂಬ ರಶ್ ಇರುತ್ತೆ. ಭಾನುವಾರ ಅಂತೂ ತುಂಬ ಯಾವಾಗ ಎಲ್ಲ ಕಡೆಯಿಂದ ಜನಗಳು ಬರ್ತಾರೆ. ತುಂಬ ವೆಹಿಕಲ್ ಎಲ್ಲ ನಿಂತಿರುತ್ತೆ ನೋಡಿ. ಅಲ್ಲೇ ಪೂಜೆ ಸಾಮಾನೆಲ್ಲ ಮಾರ್ತಿರ್ತಾರೆ, ಹೂವು, ತುಳಸಿ, ತೆಂಗಿನಕಾಯಿ, ಪೂಜೆ ಸಾಮಾನೆಲ್ಲ ಮನೆ.